ಎಲ್ಲರಿಗೂ ನಮಸ್ಕಾರ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆಯ ತೊಂಬತ್ತೊಂದನೇ ಭಾಗ. ಸುಮಾರು ಗಂಟೆಗಳ ನಂತರ ಧೃತಿಯ ದೇಹದ ತಾಪವು ಕಡಿಮೆಯಾಗುತ್ತಾ ಬಂದಿತ್ತು. ಆದರೆ ಅವಳು ಅಷ್ಟೂ ಗಂಟೆಗಳ ಕಾಲ ನರಳಾಡ್ತಾ ಇದ್ಲು. ಅವಳ ನರಳಾಡುವಿಕೆಗೆ ಈಗ ಸ್ವಲ್ಪ ಹತೋಟಿಗೆ ಬಂದಿತ್ತು. ದೇಹದ ತಾಪ ಕಮ್ಮಿಯಾಗಿ ಅವಳ ದೇಹದ ತಾಪವು ಮಾಮೂಲಿ ಹಾಗೆ ಇದ್ದಿದ್ರಿಂದ ದುಷ್ಯಂತ್ ತನ್ನದೇ ಒಂದು ಶರ್ಟ್ ಹಾಕಿ ಶಾರ್ಟ್ಸ್ ಹಾಕಿದ್ದ. ಧೃತಿಯ ದೇಹ ಸಾಮಾನ್ಯ ದೇಹದ ಉಷ್ಣತೆಗೆ ಬರೋ ಅಷ್ಟರಲ್ಲಿ ಸಮಯ ಆಗಲೇ ಬೆಳಗಿನ ಜಾವ ಮೂರು ಗಂಟೆ ಆಗಿತ್ತು. ದುಷ್ಯಂತ್ಗೆ ಕಣ್ಣುಗಳು ಎಳೀತಾ ಇತ್ತು. ಅವನು ಕೂಡ ಅವಳಿಗೆ ಬಟ್ಟೆ ಹಾಕಿದ ನಂತರ ಅವಳ ಪಕ್ಕದಲ್ಲೇ ಮಲ್ಕೊಂಡ. ಧೃತಿಗೆ ಬೆಳಗ್ಗೆ ಎಚ್ಚರ ಆಗಿತ್ತು. ಆದರೆ ತಲೆ ತುಂಬಾನೇ ಭಾರ ಆಗ್ತಾ ಇತ್ತು. ಕಣ್ಣೆಲ್ಲ ಭಾರ ಆಗಿ ಕಣ್ಣು ಬಿಡೋಕ್ಕೂ ಸಹ ಕಷ್ಟಪಡ್ತಾ ಇದ್ಲು. ಕಷ್ಟಪಟ್ಟು ಕಣ್ಣುಚ್ಕೊಂಡು ನಿಧಾನಕ್ಕೆ ಕಣ್ಬಿಟ್ಟೊಳಗೆ ಇದು ನನ್ನ ಮನೆ ಅಲ್ಲ ಅಂತ ಅನ್ಸೋದು ಖಾತ್ರಿಯಾಗಿತ್ತು. ಅಯ್ಯೋ, ಇದು ಯಾರ ಮನೆ, ನಾನು ಹೇಗಿಲ್ಲಿಗೆ ಬಂದೆ ಅಂತ ಯೋಚಿಸ್ತಾ ಇದ್ದೊಳಗೆ ರಾತ್ರಿ ನಾನು ಎಲ್ಲಿದ್ದೆ ಅನ್ನೋದು ಸಹ ತಿಳಿದಿಲ್ಲ. ಮಲಗಿದ್ದಲ್ಲಿಂದ ಏಳೋಕೆ ನೋಡಿದ್ಲು, ಆದರೆ ಆಗಲಿಲ್ಲ. ಅವಳನ್ನು ಯಾರೋ ಗಟ್ಟಿಯಾಗಿ ಹಿಡ್ದಿರೋ ಥರ ಆಯಿತು. ನಿಧಾನವಾಗಿ ತನ್ನನ್ನು ಪರೀಕ್ಷಿಸಿಕೊಂಡ್ಲು. ನಿನ್ನೆ ಅವಳು ಹಾಕಿದ್ದ ಸೀರೆ ಅವಳ ಮೈ ಮೇಲೆ ಇರಲಿಲ್ಲ. ಬದಲಾಗಿ ಯಾವುದೋ ಒಂದು ಟೀ ಶರ್ಟ್, ಅದರ ಮೇಲೆ ಒಂದು ಶಾರ್ಟ್ಸ್ ಇತ್ತು. ನಿಧಾನವಾಗಿ ಅವಳನ್ನು ಅವಳೇ ಗಮನಿಸ್ಕೊಂಡ್ಲು. ನಿಜಕ್ಕೂ ಜೀವ ಬಾಯಿಗೆ ಬಂದ ಹಾಗೆ ಆಗಿತ್ತು ಧೃತಿಗೆ. ಗಾಬರಿಯಲ್ಲಿ ಉಗುಳು ನುಂಗುದ್ಲು. ಯಾಕಂದರೆ ಅವಳ ಸರಿದ ಟೀ ಶರ್ಟಿನ ಹೊಟ್ಟೆಯ ಭಾಗದಲ್ಲಿ ದುಷ್ಯಂತ್ ಅವನ ಮುಖವನ್ನು ಹುದುಗಿಸಿ ಮಲಗಿದ್ದ. ಅವಳು ಅಲ್ಲಾಡ್ದಂತೆ ಅವಳ ಸೊಂಟವನ್ನು ಬಿಗಿಯಾಗಿ ಹಿಡಿದಿಟ್ಕೊಂಡು ಅವಳ ಹೊಟ್ಟೆ ಮೇಲೆ ಮುಖವನ್ನು ಇಟ್ಟು ಮಲಗಿದ್ದ ದುಷ್ಯಂತ್. ದುಷ್ಯಂತ್ ಅವಳ ಹೊಟ್ಟೆ ಮೇಲೆ ಅವಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಮಲಗಿರೋದನ್ನು ನೋಡಿದ ಧೃತಿಗೆ ನಿಜಕ್ಕೂ ಭಯ ಆಗಿತ್ತು. ಈ ದುರಹಂಕಾರಿ ದುಷ್ಯಂತ್ ಇಷ್ಟು ದಿನ ಬರೀ ಬಾಯಿ ಮಾತಲ್ಲಿ ಮಿಸ್ಸಸ್ ದುಷ್ಯಂತ್ ನನ್ನ ಹೆಂಡತಿ ಅಂತ ಹೇಳ್ತಿದ್ದ. ಆದರೆ ಇವತ್ತು ನಿಜವಾಗ್ಲೂ ನನಗೆ ಇಷ್ಟ ಇಲ್ಲ ಅಂದರೂ ಅವನ ಹೆಂಡತಿಯನ್ನಾಗಿ ಮಾಡ್ಕೊಂಡ್ಬಿಟ್ನಾ ಅಂತ ಅವಳ ಮನಸ್ಸು ಒಳಗೊಳಗೆ ಭಯ ಪಡ್ತಾ ಇತ್ತು. ತನಗೆ ತಾನೇ ಸಮಾಧಾನ ಮಾಡಿಕೊಂಡೋಳು ಅವಳಿದ್ದ ರೂಮನ್ನು ಒಮ್ಮೆ ಗಮನಿಸಿ ಅಲ್ಲೇ ಇದ್ದ ವಾಶ್ರೂಮ್ನ ನೋಡಿದ್ಲು. ದುಷ್ಯಂತ್ಗೆ ಎಚ್ಚರ ಆಗದೆ ಇರೋ ಹಾಗೆ ನಿಧಾನವಾಗಿ ಅವಳ ಸೊಂಟವನ್ನು ಅವನ ಕೈಯಿಂದ ಬಿಡಿಸ್ಕೊಂಡೋಳು ವಾಶ್ರೂಮ್ಗೆ ಹೋದ್ಲು. ವಾಶ್ರೂಮ್ಗೆ ಹೋದೋಳು ತನ್ನನ್ನು ತಾನೊಮ್ಮೆ ಸರಿಯಾಗಿ ಪರಿಶೀಲಿಸಿಕೊಂಡ್ಲು. ಅಬ್ಬಾ ಸದ್ಯ ಅಂತ ನಿಟ್ಟುಸಿರು ಬಿಟ್ಲು. ಗಂಡ ಹೆಂಡತಿ ನಡುವೆ ನಡೆಯಬೇಕಾಗಿದ್ದ ಯಾವುದು ನಮ್ಮ ನಡುವೆ ನಡೆದಿಲ್ಲ ಅನ್ನೋದು ಅವಳಿಗೆ ಸಮಾಧಾನ ತಂದುಕೊಟ್ಟಿತ್ತು. ಅಲ್ಲೇ ಇದ್ದ ವಾಶ್ ಬೇಸಿನ್ನಲ್ಲಿ ಮುಖದ ಮೇಲೆ ನೀರನ್ನು ಹಾಕ್ಕೊಂಡೋಳು ಕನ್ನಡಿಯಲ್ಲಿ ಒಮ್ಮೆ ಅವಳ ಮುಖವನ್ನು ನೋಡಿಕೊಂಡ್ಲು.
ಅಲ್ವೇ ಧೃತಿ, ಅವನು ನಿನ್ನ ಗಂಡ ಅಂತ ನಿನ್ನ ಹತ್ರ ಬರ್ತಾ ಇರಬೇಕಾದ್ರೆ ನೀನು ಯಾಕೆ ದೂರ ಹೋಗ್ತಾ ಇದೀಯಾ? ಎಷ್ಟೇ ಆದರೂ ನೀನು ಕೂಡ ಅವನನ್ನು ಪ್ರೀತಿ ಮಾಡ್ತಾನೇ ಇದೀಯಾ ತಾನೇ? ಅಂತಹದ್ರಲ್ಲಿ ಅವನಾಗೇ ಅವನು ನಿನ್ನ ಹತ್ರ ಬಂದು ನೀನು ನನ್ನ ಹೆಂಡತಿ ಅಂತ ಹೇಳ್ಕೊಂಡಾಗ ನೀನು ಅವನ ತಪ್ಪನ್ನೆಲ್ಲ ಒಮ್ಮೆ ಕ್ಷಮಿಸಿ ಅವನನ್ನು ಗಂಡ ಅಂತ ಒಪ್ಕೊಂಡು ಅವನ ಜೊತೆ ಸಂಸಾರ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಅವಳ ಮನಸ್ಸು ಕೇಳ್ತು. ವಾಶ್ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿದ ಸದ್ದನ್ನು ಕೇಳಿಸ್ಕೊಂಡ ದುಷ್ಯಂತ್ ನಿಧಾನವಾಗಿ ಕಣ್ಬಿಟ್ಟು, ಅಬ್ಬಾ ಸದ್ಯ, ಇವಳು ನನ್ನನ್ನು ಈ ರೀತಿ ನೋಡಿದರೆ ಎಲ್ಲಿ ಎದ್ದು ಗಲಾಟೆ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ಹಾಗೆ ಮಾಡಲಿಲ್ಲ. ಬದಲಾಗಿ ಅವಳೇ ಹೆದ್ರಿದ್ಲು. ಅವಳ ಎದೆ ಬಡಿತದ ಸದ್ದು ಕೂಡ ಹೊಟ್ಟೆಯಲ್ಲಿ ಕೇಳಿಸ್ತಾ ಇತ್ತು. ನಾನಾದರೂ ಯಾಕೆ ಅವಳ ಹೊಟ್ಟೆ ಹತ್ರ ಮುಖ ಇಟ್ಟು ಮಲಗಬೇಕಾಗಿತ್ತು? ಛೇ, ಈ ಹಾಳಾದ ನಿದ್ದೆ ಯಾವಾಗ ಬಂತೋ ನನಗೂ ಗೊತ್ತಿಲ್ಲ ಅಂತ ಎದ್ದು ಕೂತ್ಕೊಂಡ. ಆದರೂ ಧೃತಿ, ನಿನ್ನ ಹೊಟ್ಟೆ ಸೊಂಟ ನಿಜಕ್ಕೂ ನನ್ನನ್ನು ಆಕರ್ಷಿಸುತ್ತೆ ಕಣೆ. ಆ ನಿನ್ನ ಹೊಕ್ಕಳದ ನಾಭಿಯಲ್ಲಿ ನನ್ನನ್ನೇ ನಾನು ಕಳ್ಕೋಬೇಕು ಅನ್ಸೋಷ್ಟು ಹುಚ್ಚಿಡಿಯುತ್ತೆ ಕಣೆ ಹುಡುಗಿ ಅಂತ ಕೂತ್ಕೊಂಡಲ್ಲೇ ಮಾತಾಡ್ತಾ ಇದ್ದ ದುಷ್ಯಂತ್. ವಾಶ್ರೂಮ್ನಲ್ಲಿದ್ದ ಧೃತಿ, ನೋ, ಇದು ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಯಾಕಂದರೆ ಈ ನಾಲ್ಕು ವರ್ಷದಲ್ಲಿ ಅವರನ್ನು ಇಷ್ಟಪಟ್ಟು ನಾನು ಅನುಭವಿಸಿರೋ ನೋವೇ ಸಾಕು ನನಗೆ. ಮತ್ತೊಮ್ಮೆ ಅವರನ್ನು ನಂಬಿ ಅವರನ್ನು ಪ್ರೀತಿ ಮಾಡಿ ಮತ್ತೊಮ್ಮೆ ಮೋಸ ಹೋಗಲಾರೆ. ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ನನ್ನ ಮನಸ್ಸಿಗೆ ಇಲ್ಲ ಅಂತ ವಾಶ್ರೂಮ್ನಲ್ಲಿ ಮಾತಾಡ್ಕೋತಾ ಇದ್ಲು ಧೃತಿ. ನಂತರ ಹೊರಗಡೆ ಬಂದು ನೋಡ್ದೋಳ್ಗೆ ಬೆಡ್ ಮೇಲೆ ದುಷ್ಯಂತ್ ಇಲ್ಲದೇ ಇರೋದು ಕಾಣಿಸ್ತು. ಸದ್ಯ ಅಂತ ನಿಟ್ಟುಸಿರು ಬಿಟ್ಟೋಳು ಮುಂದೆ ಬಂದು ಅಲ್ಲೇ ಇದ್ದ ಟವಲ್ನಿಂದ ಮುಖವನ್ನು ಒರೆಸ್ಕೊತಾ ಇದ್ಲು. ಅಲ್ಲೇ ನೋಡ್ತಾ ಇರಬೇಕಾದ್ರೆ ಬಾಲ್ಕನಿಲಿ ನಿಂತು ಹೊರಗಡೆಯ ಪರಿಸರವನ್ನು ನೋಡ್ತಾ ಇದ್ದ ದುಷ್ಯಂತ್ ಅವಳ ಕಣ್ಣಿಗೆ ಬಿದ್ದ. ನಿಧಾನವಾಗಿ ಅವನ ಹಿಂದೆ ಹೋಗಿ ನಿಂತ್ಲು. ರಾತ್ರಿ ನಾನು ಇಲ್ಲಿಗೆ ಹೇಗೆ ಬಂದೆ, ನನ್ನ ಬಟ್ಟೆಯನ್ನು ಬದಲಾಯಿಸಿದ್ದು ಯಾರು, ಎಲ್ಲ ವಿಷಯವನ್ನು ತಿಳ್ಕೊಳ್ಳೋ ಸಲುವಾಗಿ ಅವಳು ಕೂಡ ಧೈರ್ಯ ಮಾಡಿ ದುಷ್ಯಂತ್ಗೆ ಪ್ರಶ್ನೆ ಮಾಡಲೇಬೇಕು ಅಂತ ಅವನ ಹತ್ರ ಬಂದಿದ್ಲು. ಸರ್ ಅಂತ ಕರೆದ್ಲು. ಅವಳ ಮಾತಲ್ಲಿ ಯಾವುದೇ ಭಾವ ಇರಲಿಲ್ಲ. ಹೇಳು ಧೃತಿ ಅಂತಷ್ಟೇ ಮೃದುವಾಗಿ ಕೇಳ್ದ ದುಷ್ಯಂತ್. ಏನು ಸರ್ ಇದೆಲ್ಲ? ನಿಮಗೆ ಇದೆಲ್ಲ ನ್ಯಾಯ ಅಂತ ಅನಿಸುತ್ತಾ? ಯಾವುದೇ ಹುಡುಗಿಯಾದರೂ ಅವಳ ಪರ್ಮಿಷನ್ ಇಲ್ದೇರ ಅವಳನ್ನು ಮುಟ್ಟೋದು ಸರಿನಾ, ನೀವೇ ಹೇಳಿ ಅಂತ ಕೇಳಿದ್ಲು ಧೃತಿ. ಧೃತಿ ಯಾವುದರ ಬಗ್ಗೆ ಮಾತಾಡ್ತಿದ್ದಾಳೆ ಅಂತ ದುಷ್ಯಂತ್ಗೂ ಸಹ ತಿಳಿದಿತ್ತು. ಆದರೂ ನೀನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀಯ ಧೃತಿ ಅಂತ ಕೇಳ್ದ. ನೋಡಿ ಸರ್, ನನಗೆ ಸುತ್ತಿ ಬಳಸಿ ಮಾತಾಡೋಕ್ಕೆ ಬರೋದಿಲ್ಲ. ನಾನು ನೀವು ಈ ಜಾಗಕ್ಕೆ ಹೇಗೆ ಬಂದ್ವಿ, ಇದು ಯಾರ ಮನೆ, ನನ್ನನ್ನು ರಾತ್ರಿ ನೀವ್ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ, ನನ್ನ ಬಟ್ಟೆನ ಯಾರು ಬದಲಾಯಿಸಿದ್ದು, ಇದಕ್ಕೆಲ್ಲ ನನಗೆ ಉತ್ತರ ಬೇಕು ಅಂತ ಹೇಳಿದ್ಲು ಧೃತಿ. ಈಗ ಇವಳಿಗೆ ರಾತ್ರಿ ನಡೆದಿರೋ ವಿಚಾರವನ್ನು ಹೇಳಿದ್ರೆ ನಾನೇ ಬೇಕು ಅಂತ ಏನೋ ಮಾಡಿಸಿದ್ದೀನಿ ಅಂತ ನನ್ನ ಮೇಲೆ ಎತ್ತಾಕ್ತಾಳೆ. ಹಾಗಾಗಿ ಇವಳನ್ನು ಸ್ವಲ್ಪ ಕಾಡಿಸಿ ನಂತರ ಕೇಳಿದ್ರೆ ನಿಜ ಹೇಳಿದ್ರಾಯ್ತು ಅಂತ ಅಂದ್ಕೊಂಡ ದುಷ್ಯಂತ್. ಕಮಾನ್ ಧೃತಿ, ಗಂಡ ಹೆಂಡತಿ ಅಂದಮೇಲೆ ಒಂದೇ ಮನೆಯಲ್ಲಿ ಒಂದೇ ರೂಮಲ್ಲಿ ಇರೋದು ಸಹಜ ತಾನೇ? ಅದೇ ರೀತಿ ನಾನು ಮತ್ತು ನೀನು ಇದ್ದೀವಿ, ಅದರಲ್ಲಿ ಏನಿದೆ ತಪ್ಪು? ಯಾರಾದರೂ ತಪ್ಪು ಅಂತ ನನ್ನ ಮುಂದೆ ಬಂದು ಹೇಳಿ, ನಾನು ಅವ್ರ ಮುಂದೆ ಮಾತಾಡ್ತೀನಿ ಅಂತ ಹೇಳ್ದ. ಧೃತಿಗೆ ಕೋಪ ಹಂತ ಹಂತವಾಗಿ ಬರ್ತಾ ಇತ್ತು. ಆದರೂ ಹಲ್ಲು ಕಚ್ಚಿ ಸಹಿಸಿದ್ಲು. ಯಾರು ಗಂಡ ಯಾರು ಹೆಂಡತಿ ಸರ್? ಹಾಂ, ನೀವು ಯಾವತ್ತಾದರೂ ನನ್ನನ್ನು ಹೆಂಡತಿ ದೃಷ್ಟಿಯಿಂದ ನೋಡಿದ್ದೀರಾ ಅಥವಾ ಹೆಂಡತಿ ರೀತಿಲಿ ನಡೆಸ್ಕೊಂಡಿದ್ದೀರಾ? ಅದನ್ನು ಮೊದಲು ಹೇಳಿ, ನಂತರ ಗಂಡ ಹೆಂಡತಿ ಎಲ್ಲಿರಬೇಕು ಹೇಗಿರಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ಲು. ನೋಡು ಧೃತಿ, ಆಗಿದ್ದೆಲ್ಲ ಮರೆತು ನನಗೂ ಕೂಡ ಮಾತಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡು. ನಾನು ಕೂಡ ನಿನ್ನ ಹತ್ರ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಬೇಕು. ಆಮೇಲೆ ನೀನು ನಿನ್ನ ತೀರ್ಮಾನವನ್ನು ತಿಳಿಸುವೆಯಂತೆ. ಅದು ಕೂಡ ನಿನ್ನೆ ರಾತ್ರಿ ನಾನು ನೀ ಅಂತ ಮತ್ತೇನನ್ನೋ ಹೇಳಬೇಕು. ಅಷ್ಟರಲ್ಲಿ ಅವನ ಮುಖದ ಹತ್ತಿರ ಅಂಗೈ ಅಡ್ಡ ಹಿಡಿದ ಧೃತಿ, ಸಾಕು ಮಾಡಿ ಸರ್ ಇದನ್ನೆಲ್ಲ, ನಾನು ನಂಬೋದಕ್ಕೆ ರೆಡಿಯಿಲ್ಲ. ನಾನು ದೇಶಪಾಂಡೆ ಕಂಪನಿಯ ಸೀನಿಯರ್ ಮ್ಯಾನೇಜರ್ ಆಗಿ ಈ ಅಪ್ಲಿಕೇಶನ್ನ ನಡೆಸ್ತಾ ಇದ್ದೀನಿ. ಇದಕ್ಕೆ ನೀವು ಫಾರ್ಟಿ ಪರ್ಸೆಂಟ್ ಶೇರ್ ಹೋಲ್ಡರ್ ಆಗಿರೋ ಕಾರಣದಿಂದ ನೀವು ನನ್ನನ್ನು ಹೆಂಡತಿ ಅಂತ ಕರೆದು ನಿಮ್ಮ ಯಾವುದೇ ಕೆಲಸಕ್ಕೆ ನಾನು ಅಡೆತಡೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನೀವು ನನ್ನನ್ನು ಹೀಗೆ ನಡೆಸ್ಕೊಳ್ತಾ ಇದ್ದೀರಾ ಅಂತ ನನಗೆ ತಿಳಿದಿದೆ. ಅದು ಅಲ್ಲದೆ ನಿಮ್ಮ ಮನೆಯಲ್ಲಿ ನಾನು ಆರು ತಿಂಗಳು ಎಂತಹ ನರಕ ಅನುಭವಿಸಿದ್ದೀನಿ ಅಂತ ನನಗೆ ಮಾತ್ರನೇ ಗೊತ್ತು. ಅತ್ತೆ, ಮಾವ ಮತ್ತು ಅಜ್ಜಯ್ಯ ನನ್ನ ಸಪೋರ್ಟ್ಗೆ ಇರ್ತಾ ಇದ್ದಿದ್ದು. ಆದರೂ ಮನೆಯಲ್ಲಿ ಯಾರು ಏನೇ ಹೇಳಿದ್ರೂ ಕೂಡ ಅವರೆಲ್ಲರ ವಿರುದ್ಧ ಅತ್ತೆ ಮಾವನ ಹತ್ರ ಎತ್ತಿ ಕಟ್ಟಬಾರ್ದು, ನನ್ನಿಂದ ಮನೆ ಒಡಿಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಅತ್ತೆ ಮತ್ತು ಅವರ ಮಗಳು ಇಬ್ಬರೂ ಸೇರಿ ಕೊಡ್ತಾ ಇದ್ದ ಹಿಂಸೆಯನ್ನೆಲ್ಲ ನಾನು ಅನುಭವಿಸಿದ್ದು ಆಯಿತು. ನಿಮ್ಮಿಂದ ದೂರ ಬಂದಿದ್ದು ಆಯಿತು. ಮುಖ್ಯವಾಗಿ ನಿಮಗೆ ಆಕ್ಸಿಡೆಂಟ್ ಆದಾಗ ಕೇರ್ ಟೇಕರ್ಗಿಂತಲೂ ಹೆಚ್ಚಾಗಿ ನೀವು ನನ್ನ ಗಂಡ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನೀವು ಸರಿಯಾದ ಬಹುಮಾನನೇ ಕೊಟ್ರಿ. ಯಾವುದರ ಸಹವಾಸವೂ ಬೇಡ ಅಂತ ಅಂದ್ಕೊಂಡ್ರೂ ಮನೆ ಬಿಟ್ಟು ಹೋಗದ ಪರಿಸ್ಥಿತಿ ನನ್ನದಾಗಿತ್ತು. ನೀವು ಹೇಳಿದ ಮಾತುಗಳು ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೂ ಕೂಡ ನಾನು ಅಲ್ಲೇ ಇದ್ದೆ. ಕಾರಣ ಅತ್ತೆ ಮತ್ತು ಮಾವ.
ಆದರೆ ನಿಮ್ಮ ಮತ್ತು ಚಾರ್ವಿ ಮದುವೆಯ ಹಿಂದಿನ ದಿನ ನೀವು ಆಡಿದ ಮಾತುಗಳು ನನ್ನ ಸ್ವಾಭಿಮಾನಕ್ಕೆ ತೀರಾ ತೀರಾ ಪೆಟ್ಟು ಬಿತ್ತು. ಅದಕ್ಕೆ ನಾನು ಮನೇನ ಬಿಟ್ಟು ಬಂದೆ. ಆದರೂ ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿ ಇದ್ದೆ. ಆದರೆ ನೀವು ಮತ್ತೊಮ್ಮೆ ಕಾಲೇಜ್ ಹತ್ರ ಬಂದಾಗ ನಾನು ಮಾಡಿದ ಸೇವೆಗಳಿಗೆ ಎಲ್ಲದಕ್ಕೂ ಕೂಡ ನೀವು ಹೆಂಡತಿಯಾಗಿ ನಾನು ಕರ್ತವ್ಯ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿಲ್ಲ. ಬದಲಾಗಿ ನಾನು ಮಾಡಿದ ನನ್ನ ಕರ್ತವ್ಯಕ್ಕೆ ನೀವು ಬೆಲೆ ಕಟ್ಟೋಕೆ ಬಂದಿದ್ದು ಏನು ಸರ್? Blank cheque. ನಿಮ್ಮ ಹತ್ರ ಹಂಗಿಸಿ ಚುಚ್ಚು ಮಾತುಗಳನ್ನು ಕೇಳಿಸ್ಕೊಂಡಿದ್ದು ಆಯಿತು, ನಿಮ್ಮ ದುರಹಂಕಾರದ ದರ್ಪದಲ್ಲಿ ನನ್ನ ಮನಸ್ಸನ್ನು ಕೊಂದಿದ್ದು ಆಯಿತು. ಇನ್ನು ಮುಂದೆ ಆದರೂ ನನಗೆ ನೆಮ್ಮದಿಯಾದ ಜೀವನವನ್ನು ಮಾಡೋಕೆ ಬಿಡಿ ಅಂತ ದುಷ್ಯಂತ್ ಮುಂದೆ ಕೈ ಮುಗಿದು ಕುಸಿದು ಕೂತ್ಲು. ನಾಲ್ಕು ವರ್ಷಗಳಿಂದ ಅವಳ ಮನಸ್ಸಲ್ಲಿ ಕಟ್ಟಿದ್ದ ನೋವನ್ನು ಯಾರು ಅವಳಿಗೆ ನೋವು ಮಾಡಿದ್ರೋ ಅವರ ಎದುರುಗಡೆನೇ ಹೊರಗೆ ಹಾಕಿದ್ಲು ಧೃತಿ. ಬಿಕ್ಕಿ ಬಿಕ್ಕಿ ಅಳುತ್ತಾ ಕುಸಿದು ಕೂತವಳಿಗೆ ಸಾಂತ್ವನ ಹೇಳೋಕೆ ಯಾರಾದರೂ ಒಬ್ಬರು ಇರಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೂ ಅವಳು ಪ್ರೀತಿಸಿದ ಮೊದಲನೇ ಹುಡುಗ, ಅದು ಕೂಡ ಅವಳ ಗಂಡನೇ ಆಗಿದ್ದರಿಂದ ಅವಳಿಗೆ ದುಷ್ಯಂತ್ನನ್ನು ಬಿಟ್ಕೊಡೋಕೆ ಕಷ್ಟ ಆಗ್ತಿತ್ತು. ಆದರೂ ಅವನ ದುರಹಂಕಾರಕ್ಕೆ ಅವಳ ಮನಸ್ಸು ಅವನ ಜೊತೆ ಜೀವನ ನಡೆಸೋಕೆ ಒಪ್ತಾ ಇರಲಿಲ್ಲ. ಧೃತಿ ಅಂತ ಅವಳ ಸಮಕ್ಕೆ ಮಂಡಿ ಊರಿ ಕುಳಿತುಕೊಂಡ ದುಷ್ಯಂತ್. ಹಿಂದು ಮುಂದು ಯೋಚಿಸದೆ ಗಟ್ಟಿಯಾಗಿ ದುಷ್ಯಂತ್ನನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ್ಲು ಧೃತಿ. ಹಾಗಾದರೆ ದುಷ್ಯಂತ್ನ ಪ್ರೀತಿ ಧೃತಿಗೆ ಅರ್ಥ ಆಗೋದೇ ಇಲ್ವಾ? ಧೃತಿ ದುಷ್ಯಂತ್ಗೆ ಒಂದು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ವಾ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತದೆ.